ಹೊಸ ವರ್ಷ ಆರಂಭವಾಗ್ತಾ ಇದ್ದಂತೆ ಮದ್ಯ ಸೇವಿಸಿ ಬೀಚ್ನಲ್ಲಿ, ಪಬ್ನಲ್ಲಿ, ಕ್ಲಬ್ನಲ್ಲಿ ವಿನಾಕಾರಣ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಮಜಾ ಮಾಡಿ ಹೊಸ ವರ್ಷ ಆಚರಿಸುವ ಜನ ಒಂದು ಕಡೆಯಾದರೆ ಇನ್ನೊಂದು ಕಡೆ ಮಾನವ ಜನ್ಮ ಇರೋದೇ ಕಷ್ಟದಲ್ಲಿರೋರ್ಗೆ ಸಹಾಯ ಮಾಡಲು ಅಂತ ಅರಿತಿರುವ ಗೋಕಾಕ್ನಲ್ಲಿರುವ ಆ ಫೌಂಡೇಶನ್ ಸಹಾಯ ಮಾಡುವುದರಲ್ಲಿ ಮುನ್ನುಗ್ಗಿ ಬರ್ತಾ ಇದೆ. ಹೌದು, ಹೆಸರಿಗೆ ತಕ್ಕಂತೆ ಮಾತೃತ್ವವನ್ನ ಎತ್ತಿ ಹಿಡಿದು ಕಷ್ಟದಲ್ಲಿರುವ ಜನತೆಗೆ ಅನಾಥಾಶ್ರಮಗಳಿಗೆ ತೆರಳಿ ಸಹಾಯ ಹಸ್ತ ಚಾಚುತ್ತಾ ಇದೆ. ಇಷ್ಟಕ್ಕೂ ಈ ಫೌಂಡೇಶನ್ ಯಾವುದು ಅಂತೀರಾ? ಹೌದು, ಇದೇ ಗೋಕಾಕ್ನ ಮಾತೃಭೂಮಿ ಫೌಂಡೇಶನ್. ಹುಕ್ಕೇರಿ ತಾಲೂಕಿನ ಹಿಡ್ಕಲ್ ಡ್ಯಾಂನಲ್ಲಿ ಇರುವ ಶ್ರೀ ದೂದ್ನಾನ ವಿಕಾಸ ಶಿಕ್ಷಣ ಸಂಸ್ಥೆಯ ವಿಶೇಷ ಬುದ್ಧಿಮಾಂದ್ಯ ಮಕ್ಕಳಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಯಿತು. ಅದರ ಜೊತೆಯಲ್ಲಿ ಮಾತೃಭೂಮಿ ಫೌಂಡೇಶನ್ ಸದಸ್ಯರಾದ ನಯನಾ ಅವರ ಹುಟ್ಟುಹಬ್ಬವನ್ನ ಕೂಡ ಮಕ್ಕಳ ಜೊತೆ ಕೇಕ್ ಕತ್ತರಿಸಿ ಎಲ್ಲರಿಗೂ ಶುಭವನ್ನ ಹಾರೈಸಿ ಸಂತಸವನ್ನ ಹಂಚಿಕೊಂಡ್ರು. ಈ ಸಂದರ್ಭದಲ್ಲಿ ಬುಕ್ ಹಾಗೂ ಪೆನ್ಗಳನ್ನ ವಿತರಿಸಿ ಮಕ್ಕಳಿಗೆ ಶುಭವನ್ನ ಹಾರೈಸಿದ್ರು. ಇನ್ನು ಈ ಕಾರ್ಯಕ್ರಮಕ್ಕೆ ಹುಕ್ಕೇರಿ ತಾಲೂಕಿನ ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ಉದಯ್ ಕುರ್ಚಿಯವರು ಸಹಕಾರವನ್ನ ನೀಡಿದರು. ಜೊತೆಗೆ ಇದೇ ತಾಲೂಕಿನ ವೈದ್ಯರು ಹಾಗೂ ಈ ಸಂಸ್ಥೆಯ ಮುಖ್ಯೋಪಾಧ್ಯಾಯರು ಹಾಗೂ ಸಿಬ್ಬಂದಿಗಳು ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Bureau report K M M Kannada, Hukkeri.